म्हाका राती न्हिदतना थ्रोटान एक तरासो कफ आयिल्ले भशेन स्लायट.
ಕಫು.
वय ಪತೋಳು.
ಹಾಂ
म्हळ्यार ತೆಳುವಾಗಿ ಕಫ ಬರೋದು ನನಗೆ ನೈಟ್.
ಹಾಂ ಹಾಂ.
ನನಗೆ ನಿದ್ದೆಗೆ ತುಂಬ ಪ್ರಾಬ್ಲಮ್ ಆಗ್ತದೆ. ಗಡಿ ಗಡಿ ನನಗೆ ಟಿಶ್ಯೂ ಯೂಸ್ ಮಾಡಬೇಕಾಗ್ತದೆ.
ಎಷ್ಟು ಸಮಯದಿಂದ ಇದು?
ಅದು ನನಗೆ ಒಂದು 1 ಇಯರಿಂದ ಉಂಟು. ಆದರೆ ನಾನು ಅದು ಕಂಟ್ರೋಲಲ್ಲಿ ಇದ್ದೇನೆ, ದೇವರ ಫೈತಲ್ಲಿ ಇದ್ದೇನೆ ನಾನು ಯಾವಾಗಲೂ ಸಹ ಕನ್ಫೆಸ್ ಮಾಡಿ ಅದು.
ಓಕೆ ಓಕೆ ಓಕೆ. ಈಗ ಪ್ರೇಯರ್ ಮಾಡ್ತೇನೆ ನಾನು.
ಓಕೆ.
ಅಲ್ಲಿ ಕೈ ಇಡಿ. ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ತಾಯಿಗೋಸ್ಕರ ಸಹೋದರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ ಸ್ವಾಮಿ. ಇವರ ಥ್ರೋಟಲ್ಲಿ ಹೊರಡುವಂಥ ಆ ರೋಗಾತ್ಮ ಶಕ್ತಿ ಈ ಕ್ಷಣವೇ ಅದು ಬಿಟ್ಟು ಹೋಗಬೇಕು. ಕಫ ಉತ್ಪತ್ತಿ ಮಾಡುವಂಥ, ಇರಿಟೇಷನ್ ಉಂಟು ಮಾಡುವಂಥ ಆ ರೋಗಾತ್ಮ ಶಕ್ತಿಯನ್ನು ನಜರೇತಿನ ಯೇಸು ನಾಮದಲ್ಲಿ ಇವರ ಥ್ರೋಟಿಂದ ನಾನು ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಈಗಲೇ ಅದನ್ನು ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಇವರ ಥ್ರೋಟ್ ಮೇಲೆ ಸೌಖ್ಯವನ್ನು ನಜರೇತಿನ ಯೇಸುವಿನ ಹೆಸರಿನಲ್ಲಿ ರಿಲೀಸ್ ಮಾಡ್ತಾ ಇದ್ದೇನೆ. ಇವರ ಫ್ರೀ ಆಗಲಿ ಯೇಸು ನಾಮದಲ್ಲಿ. ಅದು ತಿರುಗಿ ಅದು ಬರಕೂಡದು, ತಿರುಗಿ ಅದು ಬರಕೂಡದು. In the name of Jesus. ಯೇಸುವಿನ ರಕ್ತದ ಮುದ್ರೆ ಇವರ ಥ್ರೋಟ್ ಮೇಲೆ ಹಾಕ್ತಾ ಇದ್ದೇನೆ. ಬಿಡುಗಡೆ ಮಾಡಿದಕ್ಕೆ ಸ್ತೋತ್ರಪ್ಪ, ಯೇಸುವಿನ ಹೆಸರು ತಂದೆ, ಆಮೆನ್. ಈಗ ಚೆಕ್ ಮಾಡಿ, ಚೆಕ್ ಮಾಡಿ ಅಕ್ಕ.
ಈಗ ಇಲ್ಲ, ನೈಟ್ ನನಗೆ ಪ್ರಾಬ್ಲಮ್ ಆಗೋದು.
ನೈಟಾ? ಓಕೆ ಓಕೆ ಓಕೆ.
ಹೌದು, ನೈಟ್, ಈಗ ಅಲ್ಲ.
ದೇವರು ಮುಟ್ಟಿದ ನಿಮ್ಮನ್ನು.
ಆಮೇನ್. Thank you Jesus.
amen amen.
Sister, ನಿಮ್ಮದು ಹೆಸರು?
Judith.
ನೀವು ಎಲ್ಲಿಂದ ಬಂದದ್ದು?
ನಾವು ನ್ಯೂ ಲೈಫ್ church, ಉಡುಪಿ.
ನಿಮಗೆ ಈ ಸಮಸ್ಯೆ ಎಷ್ಟು ವರ್ಷದಿಂದ ಇತ್ತು?
ನನಗೆ 1 ಇಯರ್ದಿಂದ ಉಂಟು ಇದು ಸಮಸ್ಯೆ.
ಆ ಸಮಸ್ಯೆ ಇರುವಾಗ ಏನೆಲ್ಲ ಅನುಭವ ಆಗಿತ್ತು?
ಸಮಸ್ಯೆ ಇರುವಾಗ ನನಗೆ ರಾತ್ರಿಗೆ ನಿದ್ದೆ ಬರೋದಿಲ್ಲ, ತುಂಬ ತೊಂದರೆ ಆಗ್ತದೆ. ನಾನು ಅದು ನನಗೆ ಯಾವಾಗಲೂ ಸಹ ಬರ್ತಾ ಇರ್ತದೆ ಕಫ ಒಂಥರ. ಅದು ನನಗೆ ತುಂಬ ಇರಿಟೇಟ್ ಆಗ್ತದೆ. ಮಲಗಲಿಕ್ಕೆ ಆಗೋದಿಲ್ಲ, ಅಷ್ಟು ಪ್ರಾಬ್ಲಮ್ ಆಗ್ತದೆ ನನಗೆ.
ಮತ್ತು ಈಗ ಪ್ರಾರ್ಥನೆ ಮಾಡುವಾಗ ಏನಾಯಿತು ನಿಮಗೆ?
ನನಗೆ ಪ್ರಾರ್ಥನೆ, ನಾನು ದೇವರ ಮೇಲೆ ನಂಬಿದ್ದೇನೆ, ನನ್ನದು ಗುಣವಾಯಿತು ಅಂತ. ಗುಣವಾಗಿದೆ ನನಗೆ.